Friends, welcome to ladies fashion YouTube channel. ನಾನು ನಿಮಗೆ ಇವತ್ತು ಟೈಲರಿಂಗ್ ಕಲಿತಾ ಇರೋರಿಗೆ ಮಿಷಿನ್ನ ಹೇಗೆ ಪೆಟಲ್ ಮಾಡೋದು ಮತ್ತು ಸ್ಟಿಚಿಂಗ್ಸ್ ಹಾಕೋಕ್ಕೆ ಹೇಗೆ ನಾವು ಪೆಟಲ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಿದ್ದೀನಿ. ಇದು ನೋಡಿ, ಇದು ದಾರ, ಇದು ಅವರೇ ಕೊಟ್ಟಿರ್ತಾರೆ ಮಿಷಿನಲ್ಲಿ. ಇದನ್ನು ನಾವು ಮೇಲ್ಗಡೆಗೂ ಮತ್ತು ವೀಲ್ಗೂ ಕೂಡ ಹಾಕ್ಕೊಂಡಿರಬೇಕು. ಹೇಗೆ ಹಾಕ್ಕೊಳ್ಳೋದು ಅಂತ ನಿಮಗೆ ಮಿಷಿನ್ ಸೆಟ್ ಮಾಡಿಕೊಡ್ತಾರಲ್ಲ, ಅವರೇ ತೋರಿಸ್ಕೊಡ್ತಾರೆ. ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಅದರಿಂದ ಹಾಕೋಬೇಕು. ನೋಡಿ, ನಾವು ಮಿಷಿನ ನಮ್ಮ ಫ್ರಂಟ್ ಸೈಡು ಸ್ಟಿಚಿಂಗ್ ಬರೋ ಕಡೆ ಇಟ್ಕೊಂಡು ಈ ವೀಲ್ನ ತಿರುಗಿಸ್ತಾ ಹೋಗಬೇಕು. ನಮ್ಮ ಕಡೆ ಆಗ ಬರೋ ಥರ ವೀಲು ತಿರುಗಿಸ್ತಾ ಇರಬೇಕು. ಅದು ತಿರುಗಿಸ್ದಂಗೆ ತಿರುಗಿಸ್ದಂಗೆ ನಾವು ಒಂದು ಕೈಲಿ ವೀಲ್ ತಿರುಗಿಸಿದ್ರೆ ಕೆಳಗಡೆ ಕಾಲು ಪೆಟಲ್ ಮಾಡಬೇಕು. ಹೇಗೆ ಮಾಡಬೇಕು ಅಂತ ತೋರಿಸಿ ನೋಡಿ. ಇವಾಗ ನಾವು ವೀಲ್ ತಿರುಗಿಸ್ತಿದ್ದೀನಲ್ವ, ಇದೇ ಥರ ಒಂದು ಕೈಲಿ ವೀಲ್ ತಿರುಗಿಸ್ಕೊಂಡು ಕೆಳಗಡೆ ನೋಡಿ, ಇವಾಗ ತೋರಿಸ್ತಿದ್ದೀನಲ್ಲ, ಕೆಳಗಡೆ ಕಾಲ ಪೆಟಲ್ ಮಾಡಬೇಕು. ವಿತ್ ವೀಲ್ ತಿರುಗಿಸ್ಕೊಂಡು ನಾವು ಕೆಳಗೆ ಪೆಟಲ್ ಮಾಡಬೇಕು. ನೋಡಿ ಹೇಗೆ ಪೆಟಲ್ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈ ಥರ ಪೆಟಲ್ ಮಾಡಬೇಕು. ಸ್ಟಾರ್ಟಿಂಗ್ ನೀವು ಏನೇ ಕ್ಲಾತ್ ತೊಳೆಯೋದೇನು ಬೇಡ, ಹಾಗೆ ಒಂದೆರಡು ದಿನ ನೀವು ಮಿಷಿನ್ ತುಣಿಯೋದನ್ನು ಕಲ್ತ್ಕೋಬೇಕು. ಆಮೇಲಿಂದ ನೀವು ಸ್ಟಿಚಿಂಗ್ ಸ್ಟಾರ್ಟ್ ಮಾಡಬೇಕು. ನೋಡಿ, ಈ ಥರ ಪೆಟಲ್ ಮಾಡಬೇಕು ನಿಮ್ಮ ಸೈಡಿಂದ ಕುತ್ಕೊಂಡು, ಮತ್ತು ಇದನ್ನು ರಿವರ್ಸಾಗಿ ತಿರುಗಿಸಿದ್ರೆ ಇದೂ ಟರ್ನ್ ಆಗುತ್ತೆ, ಆಯಿತಾ. ಇದನ್ನು ನಾನು ಇನ್ನೊಂದು ಸರಿ ಕೂಡ ಹೇಳ್ಕೊಡ್ತಿದ್ದೀನಿ ನೋಡಿ. ಕೈಯಲ್ಲಿ ವೀಲ್ನ ರೊಟೇಟ್ ಮಾಡ್ಕೋಬೇಕು ನಿಮ್ಮ ರೈಟ್ ಸೈಡ್, ರೈಟ್ ಹ್ಯಾಂಡಲ್ಲಿ. ಅದನ್ನು ರೊಟೇಟ್ ಮಾಡ್ಕೊಂಡಾದಮೇಲೆ ಮತ್ತು ಕಾಲನ್ನು ಸ್ವಲ್ಪ ಸ್ವಲ್ಪನೇ ಮೂವ್ ಅದು ರೊಟೇಟ್ ಮಾಡ್ತಾ ಮಾಡ್ತಾ ಅದ್ರ ಜೊತೆಗೆ ಕಾಲು ಪೆಟಲ್ನ ಮೂವ್ ಮಾಡ್ತಾ ಇರಬೇಕು. ಆವಾಗ ಅದು ವಿತೌಟ್ ಅದನ್ನು ತಿರ್ಗ್ಸೋದೇನು ಬೇಡ, ಅದು ಹಂಗಂಗೆ ಮೂವ್ ಆಗ್ತಾ ಇರುತ್ತೆ. ಸ್ಟಾರ್ಟಿಂಗ್ ಮಾತ್ರ ಒಂದು ಸ್ವಲ್ಪ ತಿರ್ಗಿಸ್ಕೊಂಡ್ರೆ ಸಾಕು, ಆಮೇಲೆ ಅದೇ ಮೂವ್ ಆಗಿ ಸ್ಟಿಚಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆಯಿತಾ. ಇದು ತುಂಬ ಕೇರ್ಫುಲ್ಲಾಗಿ ಒಂದೆರಡು ದಿನ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ಬಂದುಬಿಡುತ್ತೆ. ನೀವು ಯಾವಾಗಾಗ ಪ್ರಾಕ್ಟೀಸ್ ಮಾಡ್ತಾನೇ ಇರಿ. ನೀವು ಸ್ಟಿಚಸ್ ಏನು ಹಾಕೋದು ಬೇಡ, ಫಸ್ಟ್ ಜಸ್ಟ್ ಪೆಟಲ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡಿ. ನೋಡಿ ಹೇಗೆ ತಿರುಗ್ತಿದೆ. ಇವಾಗ ನೀವು ಅದನ್ನು ತಿರುಗಿಸೋ ಅವಶ್ಯಕತೆಯೇ ಇಲ್ಲ, ಕೆಳಗಡೆ ಪೆಟಲ್ ಮಾಡಿದ್ರೆ ಅದಾಗ ಅದಾಗೆ ರೊಟೇಟ್ ಆಗ್ತಾ ಇರುತ್ತೆ. ನೋಡಿ, ಇವಾಗ ಸ್ಟಿಚಸ್ಸು ನೀಡಲು ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಆಗ್ತಾ ಇರುತ್ತೆ. ನೋಡಿ, ನೀವು ಯಾವತ್ತೂ ಸ್ಟಾರ್ಟಿಂಗ್ ಪೆಟಲ್ ಮಾಡಬೇಕು ಅಂದರೆ ನಾವು ಸ್ಟಿಚಿಂಗ್ ಮಾಡೋಕ್ಕೆ ಫುಟ್ನ ಮೇಲ್ಗಡೆ ಎತ್ತಿಬಿಟ್ಟು ನೀವು ಪೆಟಲ್ ಮಾಡಬೇಕು. ಫುಟ್ ಕೆಳಗಡೆ ಬಿಟ್ಟು ಪೆಟಲ್ ಮಾಡಿದ್ರೆ ಅದು ಸೂಜಿ ಎಲ್ಲ ಸ್ಟಕ್ ಆಗೋದು, ಸೂಜಿ ಎಲ್ಲ ಕಿತ್ತೋಗೋದು ಆಗುತ್ತೆ. ಸೊ ನೀವು ಆ ಥರ ಪೆಟಲ್ ಮಾಡಬೇಕು. ನೋಡಿ ಹೇಗೆ ಪೆಟಲ್ ಮಾಡ್ತೀನಿ ನೋಡಿ, ಅದನ್ನು ನೀವು ತಿರುಗೋ ಅವಶ್ಯಕತೆ ಏನಿರಲ್ಲ, ಆಯಿತಾ. ಇವಾಗ ನಾನು ನೆಕ್ಸ್ಟು ನೋಡಿ ಒಂದು ಸೆಕೆಂಡ್ ತೋರಿಸ್ತಿದ್ದೀನಿ, ಇದೇ ಥರ ಪೆಟಲ್ ಮಾಡಬೇಕು. ನೀವು ಪೆಟಲ್ ಮಾಡೋಕ್ಕಾಗಲ್ಲ, ನನಗೆ ಪೆಟಲ್ ಮಾಡೋಕ್ಕೆ ಬರಲ್ಲ ಅಂದರೆ ಕೂಡ ನೀವು ಮೋಟರ್ ಫಿಕ್ಸ್ ಮಾಡ್ಕೋಬೋದು. ನಾನು ಇಲ್ಲಿ ಮೋಟರ್ ಫಿಕ್ಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಪ್ರೆಸ್ ಮಾಡಿದ್ರೆ ಸಾಕು. ಈ ಕಡೆ ನಾವು ಈ ಲೈನ್.